ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಅಶೋಕ್. ಹಿಂದೆ ಒಂದು ಕಾಲದಲ್ಲಿ, ಅಂದರೆ ಸಂವಿಧಾನ ಜಾರಿಯಾಗುವ ಮೊದಲು, ಮೇಲ್ಜಾತಿಯವರು ಬಳಸುವಂಥ ಕೊಳ, ಬಾವಿ ಮತ್ತು ದೇವಸ್ಥಾನಗಳಲ್ಲಿ ಪ್ರವೇಶ ನಿಷೇಧಿಸಲಾಗಿತ್ತು. ಸಂವಿಧಾನ ಜಾರಿಯಾದ ನಂತರ ಇವುಗಳನ್ನು ಕಡಿವಾಣ ಹಾಕಲಾಯಿತು. ಸಂವಿಧಾನ ಜಾರಿಯಾದ ನಂತರವೂ ಕೆಲವರು ಮನುವಾದಿಗಳು ಮತ್ತೆ ಮತ್ತೆ ದಲಿತರನ್ನು ಕೆಣಕುತ್ತಾನೆ ಇರುತ್ತಾರೆ. ಬಿಜೆಪಿ ಸರ್ಕಾರ ಇದ್ದ ರಾಜ್ಯದಲ್ಲಿ ಮನುವಾದಿಗಳಿಗೆ ಕೊಂಬು ಬಂದಂತಾಗಿದೆ. ಒಬ್ಬ ದಲಿತ ದೇವಸ್ಥಾನ ಪ್ರವೇಶಿಸಿದರೂ ತಪ್ಪು, ರಸ್ತೆಯ ಮೇಲೆ ನಿಂತು ತಮ್ಮ ಹಕ್ಕಿನ ಬಗ್ಗೆ ಹೋರಾಟ ಮಾಡಿದರೆ ತದನಂತರದಲ್ಲಿ ಹೋರಾಟ ಮಾಡಿದ ಜಾಗವನ್ನು ಗೋಮೂತ್ರ ಮತ್ತು ಗಂಗಾಜಲವನ್ನು ಹಾಕಿ ಶುದ್ಧೀಕರಣ ಮಾಡಿರುವಂತಹ ಪರಿಸ್ಥಿತಿ ನಾವು ಈಗಲೂ ಕೂಡ ಆಗಾಗ ನೋಡುತ್ತಾನೆ ಇರುತ್ತೇವೆ. ಗೋಮೂತ್ರಕ್ಕೆ ಇದ್ದ ಮರ್ಯಾದೆ ದಲಿತರಿಗೆ ಇಲ್ಲದಂತಾಗಿದೆ. ಆರ್ಟಿಕಲ್ 17ರ ಪ್ರಕಾರ ಅಸ್ಪೃಶ್ಯತೆ ಆಚರಣೆ ನಿಷೇಧಿಸಲಾಗಿದೆ. ಆದರೂ ಕೂಡ ಮನುವಾದಿಗಳು ತಮ್ಮ ಚಾಳಿಯನ್ನು ಮುಂದುವರಿಸುತ್ತಾನೆ ಬರ್ತಾ ಇದ್ದಾರೆ. ಇದಕ್ಕೆ ಕಡಿವಾಣ ಯಾವಾಗ?
ದೇವಸ್ಥಾನ ಪ್ರವೇಶಿಸಿದ ಮಹಿಳೆ ಮೇಲೆ ಮನುವಾದಿಯಿಂದ ಥಳಿತ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ 77 ವರ್ಷಗಳು ಕಳೆದರೂ ಅಸ್ಪೃಶ್ಯತೆ ನಿವಾರಣೆ ಆಗೇ ಇಲ್ಲ ಎಂದರೆ ಎಷ್ಟು ಬೇಜಾರವಾಗುತ್ತದೆ. ದೇವಸ್ಥಾನ ಅನ್ನು ಜುಟ್ಟುಧಾರಿಗಳು ತಮ್ಮ ಸ್ವಂತ ಅಪ್ಪನ ಆಸ್ತಿ ಅಂದುಕೊಂಡು ಬಿಟ್ಟಿದ್ದಾರಾ? ದೇವಸ್ಥಾನ ಒಂದು ಸಾರ್ವಜನಿಕ ಆಸ್ತಿ. ಇಲ್ಲಿ ಯಾರು ಬೇಕಾದರೂ ಬರಬಹುದು ಮತ್ತು ಪೂಜೆ ಪುನಸ್ಕಾರ ಮಾಡಿ ಹೋಗ್ಬೋದು. ಆದರೆ ಒಬ್ಬ ಅಮಾಯಕ ಹೆಣ್ಣು ಮಗಳ ಮೇಲೆ ಮನುಷ್ಯ ಇಚ್ಛೆಯಂತೆ ಥಳಿಸೋದು ಎಷ್ಟು ಸರಿಯಾಗಿದೆ? ಈ ವ್ಯಕ್ತಿ ಒಬ್ಬ ಅಮಾಯಕ ಹೆಣ್ಣು ಮಗಳಿಗೆ ಈ ಥರ ಥಳಿಸಿರೋದು ನನಗೆ ಸ್ವಲ್ಪ ಇಷ್ಟವಾಗಲಿಲ್ಲ. ಈ ವ್ಯಕ್ತಿಗೆ ಸ್ವಲ್ಪವೂ ಕನಿಕರ ಇಲ್ವಾ? ಈ ಹೆಣ್ಣು ಮಗಳಿಗೆ ನೋಡಿದರೆ ಅಯ್ಯೋ ಪಾಪ ಅನಿಸುತ್ತದೆ. ಅದೆಷ್ಟೋ ವಚನಕಾರರು 11ನೇ ಶತಮಾನದಲ್ಲಿಯೇ ಕುಲಜಾತಿಗಳ ಬಗ್ಗೆ ಅರಿವು ಮೂಡಿಸಿದ ಉದಾಹರಣೆಗಳಿವೆ. ಈ ಸಂದರ್ಭದಲ್ಲಿ ನನಗೆ ಕನಕದಾಸರ ಈ ಕವಿತೆ ನೆನಪಾಗುತ್ತದೆ. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನಾದರೂ ಬಲ್ಲೀರಾ? ಎಂಥ ಸೊಗಸಾದ ಮಾತು ಹೇಳಿ ಹೋಗಿದ್ದಾರೆ. ಆದರೂ ಕೂಡ ಜನ ಮನುಷ್ಯನಿಗೆ ಮನುಷ್ಯನ ಥರ ನೋಡುವುದಿಲ್ಲ ಎಂದರೆ ಇದರ ಅರ್ಥ ಏನು? ಪ್ರಾಣಿಗೆ ಇದ್ದ ಮಾನ ಮನುಷ್ಯನಿಗಿಲ್ಲದಂತಾಗಿದೆ. ಎಂಥ ವಿಚಿತ್ರ ಸಮಾಜ ಕಣ್ರಿ ನಮ್ಮದು. ಕೀಳ ಜಾತಿ ಎಂದು ಕೀಳಾಗಿ ಆಲೋಚನೆ ಮಾಡಿ ಪ್ರಾಣಿಗಳಿಗೂ ಕೂಡ ಇಷ್ಟೊಂದು ಹೊಡಿತಾರೋ ಏನೋ ಗೊತ್ತಿಲ್ಲ. ಆದರೆ ಈ ಮನುಷ್ಯ ದೇವಸ್ಥಾನ ಪ್ರವೇಶಿಸಿದ ಹೆಣ್ಣು ಮಗಳ ಮೇಲೆ ಈ ಥರ ದೌರ್ಜನ್ಯ ಎಸಗಿರೋದು ಸ್ವಲ್ಪವೂ ಇಷ್ಟವಾಗಿಲ್ಲ.
ಈ ಬಾಹುಬಲಿ ತನ್ನ ಶೌರ್ಯ ತೋರಲು ಅಮಾಯಕ ಹೆಣ್ಣು ಮಗಳಿನ ಜುಟ್ಟು ಹಿಡಿದು ದರದರನೆ ಎಳೆದೊಯ್ದು ದೇವಸ್ಥಾನದಿಂದ ಹೊರಗಡೆ ಹಾಕಿ ರಾಡಿನಿಂದ ಹೊಡೆಯಲಿಕ್ಕೆ ಮುಂದಾಗುತ್ತಾನೆ. ಆದರೆ ಒಬ್ಬ ಪುರೋಹಿತ ಮಧ್ಯ ಪ್ರವೇಶಿಸಿದಿಂದ ಜೀವ ಉಳಿಸಿಕೊಳ್ಳುತ್ತಾಳೆ. ಕೇವಲ ಸಂಘ ಸಂಘಟನೆಗಳನ್ನು ಕಟ್ಟಿದ ಮಾತ್ರಕ್ಕೆ ಸಮಸ್ಯೆಗಳು ದೂರವಾಗುವುದಿಲ್ಲ. ಸಮಸ್ಯೆ ನಡೆದಲ್ಲಿ ಹೋಗಿ ಈ ಥರ ಘಟನೆಗಳು ಮತ್ತೆ ತಲೆ ಎತ್ತದಂತೆ ಪಾಠ ಕಲಿಸಿದರೆ ಮಾತ್ರ ಸಮಾಜದಲ್ಲಿ ಸಮಾನತೆ ಬರುತ್ತದೆ ಎನ್ನುವುದು ಹೇಳಲಿಕ್ಕೆ ಇಷ್ಟಪಡುತ್ತೇನೆ.
ಸ್ನೇಹಿತರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, EVM ಬ್ಯಾನ್ಗೆ ನನ್ನ ಬೆಂಬಲವಿದೆ. ಇದಕ್ಕೆ ನಿಮ್ಮ ಬೆಂಬಲವೂ ಇರಲಿ ಎನ್ನುವುದೇ ನನ್ನ ಆಸೆ. ನಿಷ್ಪಕ್ಷವಾಗಿ ಚುನಾವಣೆ ಆಗಲಿ, ಯಾರು ಬೇಕಾದರೂ ಗೆಲ್ಲಲಿ, ಅದಕ್ಕೆ ನನ್ನ ಅಭ್ಯಂತರ ಏನೂ ಇಲ್ಲ. EVM ಬಗ್ಗೆ ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡುವುದನ್ನು ಮಾತ್ರ ಮರಿಬೇಡಿ. ಮತ್ತೊಮ್ಮೆ ಧನ್ಯವಾದಗಳು.